ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತು ಬ್ಲೌಸ್ ಪೀಸ್ನ ಉಪಯೋಗಿಸ್ಕೊಂಡು ಹೇಗೆ ಒಂದು ಸುಂದರವಾದ ದಿಂಡನ್ನು ತುರುಬಿನ ಅಲಂಕಾರಕ್ಕೆ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಹೇಗೆ ದಿಂಡನ್ನು ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಫಸ್ಟು ಗ್ರೀನ್ ಕಲರ್ ಬ್ಲೌಸ್ ಪೀಸ್ನ ತೊಗೊಂಡಿದ್ದೀನಿ.
Only one possible way I'm thinking is you can take the YouTube this uh,
ಇದನ್ನು ನೋಡಿ, ಈಗ ಈ ಬ್ಲೌಸ್ ಪೀಸ್ನ
so that's a golden week.
ಆರು ಅಥವಾ ಏಳು ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ ನಾನು. ಹೀಗೆ
So
ಏಳು ಇಂಚಿಗೆ mark ಮಾಡ್ಕೊತಾ ಇದ್ದೀನಿ.
wait, uh, Open the he has other task, that is uh, YouTube uh, role and now my one thought is uh, you can get uh, no YouTube content was all are removed. So there is no YouTube.
ಈಗ ಇದನ್ನು Cut ಮಾಡ್ಕೋತಾ ಇದ್ದೀನಿ.
Mm, all this red red content, there is nothing is a
ಈಗ ನೋಡಿ, ಪಿಂಕ್ ಕಲರಲ್ಲೂ ಸಹ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಈ ರೀತಿ ಮಧ್ಯೆ ಒಂದು ಫೋಲ್ಡ್ ಮಾಡಿ ನಂತರ ಮತ್ತೊಂದು ಫೋಲ್ಡ್ ಮಾಡ್ತಾ ಇದ್ದೀನಿ.
She's on
next ಮತ್ತೆ ಒಂದು ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ನಾನಿಲ್ಲಿ Zigzag ಶೇಪಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ.
one.
ಎರಡೂ ಕಡೆನೂ ಮಾರ್ಕ್ ಮಾಡ್ಕೋತಾ ಇದ್ದೀನಿ.
Uh, this also I think you can uh, refresh the
ನಂತರ ಈ ಶೇಪಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಜಿಗ್ಜಾಗ್ ಶೇಪಲ್ಲಿ, ಅದೇ ರೀತಿಯಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಇದೇ ರೀತಿಯಲ್ಲಿ ನಾನು ಇಷ್ಟು ಪೀಸ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಅಷ್ಟು ಪೀಸ್ನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಎಡ್ಜಸ್ನೆಲ್ಲ ಹೀಗೆ ನೀಟಾಗಿ ದೀಪದಲ್ಲಿ ಸುಟ್ಕೋಬೇಕು, ಇಲ್ಲಾಂದರೆ ಸೈಡ್ ಬಿಟ್ಟು ಹೋಗುತ್ತೆ. ಇದೇ ರೀತಿಯಲ್ಲಿ ನಾನು ಇಷ್ಟು ಪೀಸ್ಗಳನ್ನು ಸುಟ್ಕೋತಾ ಇದ್ದೀನಿ. ಅದರಲ್ಲೂ ಈ ಸಿಲ್ಕ್ ಬ್ಲೌಸ್ ಪೀಸ್ ಏನಿರುತ್ತೆ, ದಾರ ತುಂಬಾ ಬೇಗನೆ ಎದ್ದು ಬರುತ್ತೆ.
Yes, yes. No.
ಈಗ ಅಷ್ಟು ಪೀಸ್ ರೆಡಿಯಾಗಿದೆ.
You can configure files.
ಈ ರೀತಿಯಲ್ಲಿ ಒಂದರ ಮೇಲೆ ಒಂದು ಜೋಡಿಸ್ಕೋಬೇಕು. ಒಂದು ಒಮ್ಮೆ ಗ್ರೀನು, ಒಮ್ಮೆ ಪಿಂಕು, ಈ ರೀತಿಯಲ್ಲಿ.
Right. No, because it's not visible here.
ನಂತರ ನೋಡಿ, ಸೂಜಿಗೆ ದಾರವನ್ನು ಹಾಕ್ಕೊಂಡಿದ್ದೀನಿ.
Okay, no, Paradigm no, found by the platform.
ಈ ರೀತಿ ಮಧ್ಯದಲ್ಲಿ ಹೀಗೆ ಪೋಣಿಸ್ತಾ ಹೋಗ್ತಾ ಇದ್ದೀನಿ. ಒಮ್ಮೆ ಹೀಗೆಲ್ಲ ಚೆಕ್ ಮಾಡಿಕೊಂಡು ಕರೆಕ್ಟಾಗಿ ಪೀಸ್ನ ಜೋಡಿಸ್ಕೋತಾ ಜೋಡಿಸ್ಕೋತಾ
Yes, yes.
ಸೂಜಿಯನ್ನು ಪೋಣಿಸ್ಕೋತಾ ಹೋಗಬೇಕು.
And but it is not. It's not it's a different type of. It's a yeah, it's a version upgrade. Now they have some vulner- vulnerability some use cases. Hence this H S M. So now we have to see what's exactly the issue. It's already online. Um, yes, yes, yes. It's a now we need to do basic update to
ಈಗ ಒಮ್ಮೆ ಹೀಗೆ ನಿಧಾನಕ್ಕೆ ಹಿಂದೆ ಜಾರಿಸ್ಕೋತಾ ಮತ್ತೆ ಇದೇ ರೀತಿಯಲ್ಲಿ
integration team can start doing the.
full ಪೋಣಿಸ್ಕೋತಾ ಇದ್ದೀನಿ.
ನೋಡಿ, ಇವಾಗ ಇಷ್ಟ ಆಗಿದೆ. ನಿಧಾನಕ್ಕೆ ಹೀಗೆ ಜಾರಿಸ್ಕೋತಾ ಇದ್ದೀನಿ. ಈಗ ನೋಡಿ, ಅದೇ ರೀತಿಯಲ್ಲಿ ಮತ್ತೊಂದು ಸೆಟ್ಟನ್ನು ಸಹ ರೆಡಿ ಮಾಡಿಕೊಂಡು ನಿಧಾನಕ್ಕೆ ಹೀಗೆ ನೀಟಾಗಿ ಜಾರಿಸ್ಕೋತಾ ಇದ್ದೀನಿ. ಇವಾಗ ಇಷ್ಟುದ್ದ ರೆಡಿಯಾಗಿದೆ. ಇವಾಗ ಇದನ್ನು ಜೋಡಿಸ್ಕೊಳ್ಳೋಣ. ಈಗ ನಾನು ನೋಡಿ, ಎರಡು ಸೈಡು ದಾರ ಇರತ್ತಲ್ಲ, ಅದಕ್ಕೆ ಹೀಗೆ ಕಪ್ಪು ದಾರವನ್ನು ನಾಟ್ ಹಾಕ್ಕೋತಾ ಇದ್ದೀನಿ. ಈಗ ನೋಡಿ, ನಾಟನ್ನು ಎಲ್ಲ ಹಾಕಿ ಆದಮೇಲೆ ನೀಟಾಗಿ ಒಂದೊಂದೇ ಪೀಸ್ನ ಹೀಗೆ ಹಿಡ್ಕೊಂಡು ಅಷ್ಟು ಪೀಸನ್ನು, ಅಂದರೆ ಗ್ರೀನು ಮತ್ತು ಪಿಂಕು, ಗ್ರೀನು ಪಿಂಕು ಈ ಥರ ಹಾಕಿದ್ವಲ್ಲ, ಅಷ್ಟು ಪೀಸನ್ನು ಬಿಡಿಸ್ತಾ ಹೋಗಬೇಕು. ಒಂದೊಂದು ಪೀಸನ್ನು ಸಪ್ರೇಟಾಗಿ ಹೀಗೆ ಬಿಡಿಸ್ತಾ ಹೋದರೆ ನಮಗೆ ಒಂದು ಸುಂದರವಾದ ಹೂವಿನ ದಿಂಡು ರೆಡಿಯಾಗತ್ತೆ. ಒಂದು ಒಂದೇ ಪೀಸನ್ನು ಆದಷ್ಟು ನಾವು ಉದ್ದವಾಗಿ ಕಟ್ ಮಾಡಿಕೊಂಡು ಹಾಕ್ ಹಾಕ್ಕೊಂಡು ಪೋಣಿಸ್ಕೊಂಡು ಹೋದರೆ ನಮಗೆ ಜಾಯಿನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾನಿಲ್ಲಿ ಎರಡು ಪೀಸ್ನ ಜಾಯಿನ್ ಮಾಡ್ಕೊಂಡಿದ್ದೀನಿ. ಇವಾಗ ಸುಂದರವಾಗಿರುವಂತಹ ಹೂವಿನ ದಿಂಡು ರೆಡಿಯಾಗಿದೆ. ನೋಡಿ, ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿ ನಾಟನ್ನು ಹಾಕ್ಕೋಬೋದು ತುರುಬಿಗೆ ಕಟ್ಕೊಂಡು. ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಕಡಿಮೆ ಸಮಯದಲ್ಲೇ ಸುಂದರವಾಗಿ ಮತ್ತು ಗ್ರ್ಯಾಂಡಾಗಿ ಕಾಣಿಸುವಂತಹ ದಿಂಡನ್ನು ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು ಅಂತ. ನೀವು ಈ ಪಿಂಕ್ ಬದಲು ಯೆಲ್ಲೋ ಕಲರು ಸಹ ಹಾಕ್ಕೋಬೋದು, ಇಲ್ಲ ಆರೆಂಜ್ ಕಲರಾದ್ರು ಹಾಕ್ಕೋಬೋದು. ಅಂದರೆ ಹೂವಿನ ಬಣ್ಣ ಯಾವುದಿರತ್ತೆ ಅಂತ ನೋಡಿಕೊಂಡು ಆ ಕಲರಲ್ಲಿ ನೀವು ಕಾಂಬಿನೇಷನ್ ಮಾಡ್ಕೋಬೋದು. ನಿಮ್ಮ ಸೀರೆಯ ಕಲರ್ ಕಾಂಬಿನೇಷನ್ನು ಸಹ ಮಾಡ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ಅವರಿಗೂ ಸಹ ಒಂದು ಹೊಸ ತರಹದ ದಿಂಡನ್ನು ಮಾಡುವುದನ್ನು ಕಲಿಸ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.